Chassis
Mahindra.
Tube
tubeless ಐತಿ.
ಟೈರ್
ಅಮ್ಮಾರಪ್ಪ.
MRF ಕೇಳಿ ಇದ್ಯಾ MRF?
ಇದು ದೊಡ್ಡ ಬರುತ್ತೆ ಅಮ್ಮಾರಪ್ಪ.
ಕಾಚ ದೊಡ್ಡ ಬರ್ತದೆ.
ಟೈರ್ ದೊಡ್ಡದು ಬರುತ್ತೆ, ಬಲೂನ್ ಟೈರ್ ಅಂತಾರ ಮಗನ ಅದಕ್ಕೆ.
ಓಹೋ, ಎಲ್ಲ ಓಕೆ. ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ BM Kattappa oil.
ನಂದು ಹಾಕ್ಬೇಕು, ಚಲೋ ಇತ್ತು.
ಇಂಜನ್ ಸೀಸ್ ಆಕತಿ ಬೇರೆ ಆಯಿಲ್ ಹಾಕಿದ್ರೆ. ಬಂದ ನೀವು ನಮ್ಮದ ಹಾಕಾಕ ಪರ್ಮಿಷನ್ ಕೊಡೋಳಿಲ್ಲ ಆಕಿ.
ಏನಾರ ಹಾಕ್ತಾಳ, ನಿಂದಾರ ಆಯಿಲ್ ಹಾಕು, ಏನಾರ ಹಾಕು, ಅಳಗಲಾಗ ಹೋಗು.
ನಮ್ಮದಕ್ಕ 7 11 ನಡತ್ತಿ, ಇವ್ ಬಂದ ತನ್ನ ಆಯಿಲ್ ಹಾಕಕ್ಕ ನಮ್ಮದಕ್ಕ ಕೊಡ್ತಾಳೆ. ಡೌಟ್ ಅದ ನಮಗ ಬಂದ.
ಆಕಿ ಹೇಳು.
ಏನಂತ ಆಕಿಗೆ? ಏ ಆಕಿಗೆ ಅಂತಲ್ಲಿ ಗೌರವ ಕೊಡಕಿಗೆ. ನನ್ನ ಹೆಂಡತಿ ಅದಾಳ ಆಕಿ.
ನನ್ನ ಹೆಂಡತಿ ಗೌರವ ಕೊಡ್ಬೇಕಾದದ್ದು ನನ್ನ ಕರ್ತವ್ಯ.
ನೀನ್ ಹೆಂಡತಿ ಅಲ್ವ ಯಪ್ಪ, ನಾನು ಹೆಂಡತಿ.
ಅದನ್ನ ಹೇಳಕ್ತಲ್ಲೇ ನಿನ್ನ ಹೆಂಡತಿ.
ಈ ಕೈ ಹೆಂಗ್ಯಾಕ?
ಮತ್ತೆ ನೀ ಯಾಕೆ ಹಿಂಗ್ ಮಾಡಿದಿ?
ನಾನು ಸುಮ್ಕೊಂಡ್ರೆ ನನ್ನ ಹೆಂಡತಿ ಅದಕ್ಕೆ.
ನನ್ನ ಹೆಂಡ್ತಿನ ಆಕಿ.
ಮೊದಲೇನು ಬಡದ ಅದ ಬಿಡಿ.
ಅಪ್ಪಾಜಿ ಆಕಿಗೆ ಹೇಳು, ನಮ್ ದೋಸ್ತ್ ಬಂದಾನ, ಸ್ವಲ್ಪ ತಗದ್ ತೋರ್ಸತ್ ಹೇಳು.
ನಡಿ. ಏನಂತ? ಏನಲ್ಲೇ
ಮಾರಿ ಓ ಮರ, ನಾನು ನೋಡಿ ನನ್ನ ಆಕಿಗೆ.
ಅಪ್ಪಾಜಿ, ಆ ಕೌಸ್ದಾಗಿಟ್ಟು ಹೊಡಿಬೇಡ.
ಕೌನ್ಸ್ ನಾನು ತಕೊಂಡ್ ಹೇಳಿ ತೋರ್ಸತ್ ಹೇಳು.
ಅವಿ, ಇವನೇನ್ ನೋಡ್ತಾ ಇದೆಯಲ್ಲ, ಇವನು ನನ್ನ ಆಜನ್ಮ ಮಿತ್ರ.
ಆ ಜನ್ಮ ಅಲ್ಲಿ ನಿಮ್ಮ ಅವನು ಇದ ಜನ್ಮದ ಮಿತ್ರ. ಆ ಜನ್ಮದ ಅನ್ನಕ್ಕೆ ನೀ ಏನು ಆ ಜನ್ಮದ ಗೋರ್ಲಾನ ಮಂಗೆ ಆಗಿದ್ನಲ್ಲಿ? ನೀ ಬದಲಾಗಿಲ್ಲ ಆದಿ ಮಾನವನ ಅದಿನ್ನ
ಅರ್ಜೆಂಟ್ ಅದು ಹೇಳೋದು.
ಹೇಳಬೇಕು.
ಇವ ನನ್ನ ಆತ್ಮ ಸ್ನೇಹಿತ, ಜೀವದ ಗೆಳೆಯ. ನಾವಿಬ್ರು ಸೇರಿ ಯಾವುದು
ಅದನ್ನು ಹೇಳಕ್ಕಿಗೆ ಇನ್ ಮ್ಯಾಲಿದ್ದ ನಾ ಇಲ್ದಾಗ ಅವ ಬಂದ್ ಮಾಡೋ ಅಂತ ಹೇಳು.
ನಾ ಇಲ್ದಾಗ ಅವ
ಕೆಲಸ ಮನ್ಯಾಗ ಏನ್ರ ಕೆಲಸ ಇದ್ದು ಅಂದ್ರೆ ನಾನ ಮಾಡ್ತೀನಿ.
ಸರ ಬೆಳಗ್ಗೆ 3 ಗಂಟೆಗೆ ಎಲ್ಲ ಕೆಲಸ ಮುಗಿಸಿ ಹೋಗ್ತೀನಿ ನಾ ಹೊರಗೆ.
ಬೇಕಪ್ಪಾಜಿ, ಒಬ್ರು ಬೇಕ. ಮನ್ಯಾಗ ರೇಷನ್ ಗೀಷನ್ ಖಾಲಿ ಅದಾವ, ಏನ್ ಮಾಡ್ತಿ?
ಯಪ್ಪ, ಒಂದ್ ತಿಂಗಳ ರೇಷನ್ ಒಮ್ಮೆ ಹಾಕ್ಸ್ತೀನಿ.
ಅಪ್ಪಾಜಿ ಬೇಕಾದಂಗ ರೇಷನ್ ತಂದಿಟ್ರು ಪಟ್ನ ಚಾ ಮಾಡೋದ್ನ ಖಾರ ಪುಡಿ ಖಾಲಿ ಆದ್ರೆ ಏನ್ ಮಾಡ್ತಿ?
ಚಿಕನ್ ಮಸಾಲ ಪ್ಯಾಕೆಟ್ ಹಾಕಿ ಚಾ ಪುಡಿ ಹಾಕ್ತಾರಲ್ಲ ಅದಕ್ಕ.
ಯಾವ್ದೋ ಒಂದ್ ಪುಡಿ ಖಾಲಿ ಆತಂದ್ರ ತಂದ್ ಕೊಡಕ್ ನಾ ಬೇಕಿಲ್ಲ.
ಇಲ್ಲ, ನಾ ಜಾಸ್ತಿ ರೇಟ್ ಇರ್ತೀನಿ ಮನ್ಯಾಗ.
ಇಟ್ಕೊಂಡ್ ಹೋಗು.
ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ ಇಬ್ರು ಕೂಡ ಒಂದ ಚಡ್ಡಾಗ ಹಾಕ್ತಿದ್ವಿ ಅಂತ ಹೇಳು.
ನಾ ಏ ಅಪ್ಪ,
ಕಾಲು ಕಾಲು
ಹಂಗಾರೆ ಹೇಳಲಿ ಅಪ್ಪ. ಆದ್ರೆ ನಾ ಒಂದ್ ಎರಡು ಸಲ ತಕ್ಕೊಂಡಿದ್ದು ನೆನಪೈತೆ ನಿನಗೆ?
ಯಾಕಪ್ಪಾಜಿ ಹಂಗ್ಯಾಕ್ ತಕೊಂಡಿ?
ಹೋಪ ಮಾರಾಯ, ಡ್ಯಾಮ್ನಾಗ ಹೋಗಿದ್ವಿ, ಹೊರಗೆ ಹೋಗ್ಬಿಟ್ಟು ಅದು ಯಾಕೆ ಜಿಬು ಜಿಬು
ಅಂದಿಂದ ಅಲ್ಲ ಬುಂದೆ ಸಿಹಿ ಹತ್ತಿಲ್ಲ ತಿಂದು ಬಿಟ್ಟಿದ್ನೆ, ಅದು ಸ್ವಲ್ಪ ಲೈಟ್ ಆಗಿ ಜಿಬುಟ್ ಜಿಬುಟ್ ಜಾಡಿಸಿ ಹಿಂಗಾಗಿ ಜಿಬುಟಾಗಿತ್ತು. ಆ ಚಡ್ಡಿಗೆ ಬಿಟ್ಟಿನ ಅಪ್ಪಾಜಿ ಅದನ್ನು.
ಕೊಡ್ತೀನಿ, ನೀ ತೊಗೊಂಡೋಗಿದ್ದಲ್ಲ
ಓ ಬಿಸಿಲಿಗೆ ಹಾರಾಕಿನ್ಲೆ ತಗಡಾಗಿರ್ಬೇಕದು.
ಮನೆ ಮೇಲೆ ಹಾಕ್ಬಿಡು, ಮರಗಂಡ ಕಟ್ಬಿಡು.
ಸೋರ್ತಂತಾಳ ನಮ್ಮ ನೀನು ಅಲ್ಲೇ ಹಾಕ್ಬಿಡ್ತಾನೆ.
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ತಗಡ. ಅದ್ಯಾಕೆ
ತಗಡ ಅಲ್ಲಿ ನಿಮ್ಮ ಜರ್ಮನಿ ಬಾಂಡೆ ಯಾವಲೇ ಹಾ, ಅಲ್ಲಿ ಹೋಗಿ.
ಅಲ್ಲಿ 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 ಹೋಗ್ಬಿಟ್ಟಿದ್ದೆ. ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಅದನ್ನು ಹೇಳಕ್ಕಿ.
ಮತ್ತೇನಲ್ಲಿ?
ಎಷ್ಟು ಬರೀ ನನ್ನ ತೆಕ್ಕಿಲ್ದಾಗ ಅವ ಕೊಟ್ಟಾನಂತ ಹೇಳು.
ಹಾ.
ರೊಕ್ಕ ರೂಪಾಯಿ.
ಹಾ, ನನ್ನ ಮೊಬೈಲ್ದಾಗ ಕರೆನ್ಸಿ ಇಲ್ಲದಾಗ ಅವ ಆಕ್ಷಣ. ಅದಕ್ಕಾಗಿ ಇವ ನನ್ನ ಜೀವದ ಗೆಳೆಯ, ಆತ್ಮ ಸ್ನೇಹಿತ. ಅದಕ್ಕಾಗಿ ನಾ ಒಂದು ಮಾತು ಹೇಳ್ಬೇಕಂತೀನಿ ನಿನಗೆ.
ಹೇಳೆ.
ಅದನ್ನು ಹೇಳಂತ ಏನ್ ಮಾಡಿದ್ದೆ?
ಏ ಹೇಳೆ, ನಿಮ್ಮ ಅಕ್ಕಗೆ ನೀ ಹೇಳೋದ್ರೋಗ ಏನೈತೆ ಹೇಳೆ.
ಆಕಿ ನನ್ನ ಅಕ್ಕ ಮೊದಲಿನ.
ನಮ್ಮ ಅಕ್ಕ ಹೇಳೋದ್ರಾಗ ಏನೈತೆ?
ಹಾ, ಹಂಗನ್ನಲೆ. ಅವಿ, ಅವ ಭಾಳ ನಾಚಿಕೆ ಸ್ವಭಾವದವ. ಹೆಣ್ಮಕ್ಳಂದ್ರೆ ಒಟ್ಟ ದೂರ ನಿಂತ ಮಾತಾಡ್ತಾನ. ಒಬ್ರಿಗೂ ಅಸಲಿಲ್ಲ ಮಾತುಗಳನ್ನ ಆಡೋದಿಲ್ಲ. ಅವ್ ಎಷ್ಟು ಪ್ರೀತಿ ಹೆಣ್ಮಕ್ಳ ಮೇಲೆ ಅಂತಂದ್ರೆ ಅವ್ನು ನೋಡಿ ನಾನು ಪಾಠ ಕಲಿಬೇಕಾಗಿತ್ತು ಅವನಿಂದ.
ಭಾಳ ಕಲ್ತಿ, ಭಾಳ ಕಲ್ತ ಇಂಪ್ರೂವ್ ಆಗಿನಿ.
ಅರ್ಜೆಂಟ್ ಇತ್ತು ಅದು.
ಇತ್ತಪ್ಪಾಜಿ.
ಸ್ವಲ್ಪ ತಡಿಲಿ, ಮ್ಯೂಸಿಕ್ ಕೊಡೋಲ್ರ ಅವ್ರು, ಅದಕ್ಕೆ ಮಾತಾಡತ್ತೀನಿ. ಅಪ್ಪಾಜಿ, ಮೇಡಮ್. ಓ, ನಿನ್ನ ಗದ್ದಲ ಹಾಕಿಸಿದ ಅಪ್ಪಾಜಿ ಅಂತ ನೋಡ್ ನಾನು.
ನಾ ಅಪ್ಪಾಜಿ, ಆಕೆ ಅವ್ವಾಜಿ, ನೀ ಬೇಟಾಜಿ.
ಹಾ, ತೊಂಬ ಹಾಲು ಕುಡಿಸ್ಬಿಡ್ರಿ, ಮಕ್ಕೊಂಡ್ಬಿಡ್ತೀನಿ.
ಹಾ, ನಿಪ್ಪಲ್ಲ.
ಬಡವ ರಾಸ್ಕಲ್, ತಂದೆ ತಾಯಿ ಮುಂದೆ ಹೇಗೆ ಮಾತಾಡ್ಬೇಕು ಗುರ್ತಾಗೋದಿಲ್ಲ ಮಗ.
ಹಂದಿ ಮಗನೇ.
ನನಗೆ ಬೇಕೆ ತಾಯಿದು. ಅಂದಾಗ ಇವರು ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ನನಗೇನೇ ಇಲ್ಲಾರ್ದಾಗ ಇವ ಕೊಟ್ಟಾನ.
ಏನೇನು?
ಓ, ಇಷ್ಟೊತ್ತ ನೀನ ಲಿಸ್ಟ್ ಹೇಳಿದೆ ಅಪ್ಪ.
ಹಂಗ ಹೇಳ ಮತ್ ನೀ ನಾನ್ ತೆಕ್ಕಿರ್ಲಾರ ನೀ ಏನ್ ಕೇಳ್ಗಿಳಿ ಅತ್ ನನ್ನ ಅಂಜಿಕ್ ಮತ್ತ.
ಈಗ ಆಕಿ ಹೇಳೇ ಬೇಡ.
ಹ್ಞೂ, ಹೇಳಪ್ಪಾಜಿ.
ಹಾ, ಅವ ಆತ್ಮೀಯ ಸ್ನೇಹಿತ.
ಹಾಗೆ
ಓ, ಮತ್ತೆ ಫಸ್ಟ್ ಚಾಲು ಮಾಡ್ಬೇಕು ನೋಡ. ಸರ್, ಒಂದು ಯಾವ್ದಾರು ಮ್ಯೂಸಿಕ್ ಬರ್ತೀರಿ ಒಂದು ಸ್ವಲ್ಪ ನಂಗೆ ರಾವು. ಸಾಕು ಸಾಕು ಒದ್ದಾಡುವ. ಹಾ, ಅಂದಾಗ ಮೇಡಮ್, ಇವರು ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಇವ್ರು ನೀನು ನೋಡಿದಂಗೆ ಕಾಣುತ್ತ. ಯೂಟ್ಯೂಬ್ನಾಗ ಭಾಳ ಮೆರೆದಂತ ವ್ಯಕ್ತಿ ಇದು. ಈಗ ನನ್ನ ಕರ್ಕೊಂಡ್ ಮೆರಿಬೇಕಂದ್ರೆ ನನ್ನ ಸೈಡಿಗೆ ಇಟ್ಟು ತಂದಷ್ಟೇ ಮುಂದೆ ಇಡಾಕತ್ತಾರ. ಅಂದ್ರೆ ನಿಮ್ಮಿಬ್ರು ಯಾರು ಬರ್ತಾವಲ್ಲ, ನಾ ಏನು ಬೆಕ್ಕ ಬಡ್ದೀನಿ? ನಾ ಕಂಡ್ರೆ ಕಾಣ್ತೀನಿ ಇಲ್ಲ ಮಂದಿಗೆ ಅಂತ.
ನೀನು ವಿಗ್ ಹಾಕೊಂಡಾಗ ಒಂಥರ, ವಿಗ್ ತೆಗ್ದಾಗ ಒಂಥರ ಕಾಣ್ತಲ್ಲ, ಕನ್ಫ್ಯೂಸ್ ಆಗತ್ತವ್ರಿ, ಯಾರಿಗೆ ಹಾಕ್ಬೇಕು ನಾವು ಆಯರ್ ಅಂತೇಳಿ.
ಹಂಗಾರೆ ಎರಡು ಯಾರು ಬರ್ಬೇಕು, ನಾನು ಒಂದು ಬರ್ಬೋದಲ್ಲ. ಅದು ಆಮೇಲೆ ಅದ್ರ ಬಗ್ಗೆ ವಿಚಾರ ಮಾಡಿ. ಇವ ನನ್ನ ಆತ್ಮೀಯ ಸ್ನೇಹಿತ. ಬತ್ ಫಸ್ಟ್ಲಿಂದ ಚಾಲು ಮಾಡ್ದ. ಏ, ಇವ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಅವ ನಿನ್ ನೋಡ್ತಾನಂತ ತುರ್ಸು.
ತುರ್ಸಕ್ಕೆ ನನ್ನ ಗಜಕರ್ನಾಗೈತನ ತೋರಿಸು.
ಅದು ಇಂಗ್ಲೀಷ್ನಾಗ ತುರ್ಸಕತ್ತ.
ಮತ್ ಕನ್ನಡದಾಗ ಏನ್ ಕೆರ್ಕೋಕತ್ತನ?
ಓ, ತುರ್ಸು, ಪ್ಲೀಸ್ ತುರ್ಸು.
ತೋರ್ಸು.
ಏ ಏ ಗಪ್ಪು.
छोड़ो जी,
ಏ, ಆಕಿನಂತ ಕೇಳೋದು ಈಗ. ಆಕಿದ ಬಂತಿಗ್ ಪಾಳೆ. ಅವಿ, ತುರ್ಸು.
छोड़ो जी.
ಏ ಮಬ್ಬ ನನ್ನ ಮಗನ, ಹೆಂಡ್ರನಾಗೋದ್ ದೊಡ್ಡದಲ್ಲ, ಹೆಂಡ್ರಿಗೆ ಏನ್ ಬೇಕದನ್ನ ತಿನ್ಸುದ್ ದೊಡ್ಡದು.
ಅಂಡ್ರ ಆಕಿಗೆ ಏನ್ ಬೇಕಂತ?
ಪಾಕ್ ಸೋಡಾ.